ಏನ್ ಮಾಡೋದು ಇವ?
ಹೋಗ್ಲಿ ಬಾಯಿಲೆ.
ಹಾ.
ಇವತ್ತಿನ ದಿವಸದಲ್ಲಿ ಪರಮಾತ್ಮರು ಏನಂತ ವಿಚಾರ ಮಾಡ್ಬೇಕ್ರಿ?
ಏನಂತ ಕೇಳು ನಂದೆ.
ಏನಂತ ಕೇಳ್ಬೇಕು?
ಕೇಳೋನಿಲ್ಲ.
ಏನಂತ?
ನಿಮ್ಮದ ಒಂದು ಕಡಿತೋತಿ.
ಏ.
ಏನ್ ಮಾತಾಡ್ತಿ ಮಾಸ್ತರ?
ಕಬ್ಬಿನ ಪಡ.
ಪರಮಾತ್ಮ ಎದುರಿಗೆ ನಿಂತ ಇಂಥ ಮಾತಾಡಕ್ ಹೋಗ್ಬಾರ್ದು. ಹಂಗ ಮಾತಾಡಬಾರ್ದು.
ಈ ಮಾತ ಬಿರ್ಸಾಕತ್ತೆ.
ಏನಂತ ಕೇಳಿ ನೀನು ಅಪ್ಪಣ?
ನಿಮ್ದು ಒಂದು ಕಡುತೈತಿ.
ಏ.
ಇಲ್ಲೇ ತಪ್ಪಿ ನಾ ಹಿಂಗ್ ಕೇಳ.
ಕೇಳ, ಇಕ್ಕಿ ಮಾತು ಕೇಳ.
ಬಾಯ್.
ಕಬ್ಬ ಒಣಗಾಗದ ಎಂದ ನೀರ್ ಹೊಕ್ಕಿ, ನೀರ್ ಹಾಸಕ್ ಹೊಕ್ಕಿ ಅಂತ ಕೇಳ.
ಏನು ನೀರು ಬಿಡ್ತೇತ್ ನೋಡು, ಕಬ್ಬು ಒಣಗಾಕತ್ತ.
ಆ ಹ್ಞೂ, ಎಂದ ನೀರು ಬಿಡ್ತಿ ಅಪ್ಪ?
ಏನ್ ಮಾಡೋದು? ಬೋರ್ ನೀರ್ ಸಣ್ಣ ಆಗ್ಯಾವ.
ಹಂಗೆ ಕೇಳಬಾರ್ದು. ನಮ್ಮ ಕಬ್ಬು ಒಣಗಾಕತೈತಿ, ನೀ ಎಂದ್ ಫೀಸ್ ಹಾಕ್ತಿ?
ಏ.
ಲೈಟ್ ಕರೆಂಟ ಇಲ್ಲ, ನೀರ್ ಹೆಂಗ ಹಾಕೋದು?
ಚೇಷ್ಟೆ ಮಾಡಬೇಡ. ಇಷ್ಟೊತ್ತಿನವರೆಗೆ ಎಲ್ಲಿ ಹೋಗಿದ್ರಿ?
ನೀನು ಪಾಡ ಎಷ್ಟು ಬಿರುಸಲೆ ಕೇಳೋದು.
ಹೌದ್ರಿ.
ಅಲ್ಲವಾ, ಎಷ್ಟು ಬಿರುಸಲ ನಾ ಕೇಳಿನಂದ್ರ ನನಗೇನ್ರ ಆದ್ರ?
ಕೇಳಿದೆ ಅಂದ್ರ ನಾ ಇರ್ತಲ್ಲ.
ನೀ ಇರ್ತಿ? ಎಷ್ಟು ಮಂದಿನ ಕಳಿಸಿದಿ?
ಏನ್ ಮಾತಾಡ್ತೀರಿ ನೀವು?
ಯಾವ ಇಟ್ಟು ಅವು ಆ ಭಾವತರ್ಕ ಹೋಗ್ಬೇಕಾ, ಕೇಳ್ಬೇಕಾ? ಅವ ಅವ್ ಮ್ಯಾಲ ಹೋಗ್ತಾವ್, ನೀ ಆರಾಮ.
ಏ, ಹಾಗಲ್ಲ. ನಿನಗೇನಾದ್ರೂ ನಾನು ಇರ್ತೇನೆ, ಧೈರ್ಯದಿಂದ ಹೋಗಿ ಕೇಳ.
ಜೀವಕ್ಕ ಏನ್ರ ಆದ್ರ ಹೀಗಂದ್ರ?
ಜೀವಕ್ಕೆ ಬೆಂಬಲ ಇರ್ತಾನೆ. ಅಂಜಬೇಡ.
ಯವ್ವ, ನಾನ ಬಾಳ ತುಕ್ಕಿದ್ದೇನೆ.
ತುಕ್ಕೆದಿ.
ಧೈರ್ಯ ಇಲ್ಲ. ನಿನ್ನ ಮಂದಿರದಾಗ ಇದ್ದಾಗ ಸಾಕಷ್ಟು ಧೈರ್ಯ ಬಂದಂಗ ಆಕತ್.
ಧೈರ್ಯ ಆಗಿರ್ತದ. ಅಲ್ಲಿ ಹೋದ್ರ
ಹವಾ ಪುಸುಕಂದಂಗ ಆಕತ್. ಹ್ಞೂ ಯವ್ವ.
ಅದೇನೇ ಇಲ್ಲಿ ಹೋಗ್.
ಹೋಗೋದು ಮಾಸ್ತರ, ಬರ್ರಿ.